ಸೊ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಮುಂಜಾನೆ ತಿಂಡಿಗೆ ಅಂತಂದು ಹೇಳಿ ನಾನು ತಾಲಿಪಿಟ್ಟು ಮಾಡಕತ್ತೀನಿ. ಕೆಲವೊಬ್ಬರು ತಾಲಿಪಿಟ್ಟು ಅಂತಾರೆ, ಕೆಲವೊಬ್ರು ಅಕ್ಕಿ ರೊಟ್ಟಿ ಅಂತಾರೆ, ಕೆಲವೊಬ್ಬರು ಮಸಾಲೆ ರೊಟ್ಟಿ ಅಂತಾರೆ. ಸೊ ನಾವು ಮಾತ್ರ ತಾಲಿಪಿಟ್ಟು ಅಂತೀವಿ. ಸೊ ಸ್ವಲ್ಪ ಡಿಫ್ರೆಂಟಾಗಿ ಮಾಡಕತ್ತೀನಿ. ಒಂದು ನಾಲ್ಕು ಥರ ಹಿಟ್ಟು ಹಾಕ್ಕೊಂಡೀನಿ ರೀ. ಅದ್ರ ಜೊತೆಗೆ ನಾನು ಒಂದು ಸ್ವಲ್ಪ ಎಳ್ಳು, ಜೀರಿಗೆ, ಅಜ್ವಾನ ಮತ್ತು ಕಡ್ಲೆಬೇಳೆ ಇಷ್ಟು ತೊಗೊಂಡೀನಿ ನೋಡ್ರಿ. ಇನ್ನು ನಾಲ್ಕು ಥರ ಹಿಟ್ಟು ಅಂತಂದ್ರೆ ಜೋಳದ ಹಿಟ್ಟು ಮತ್ತು ಸ್ವಲ್ಪ ಗೋಧಿ ಹಿಟ್ಟು, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಒಂದು ಸ್ವಲ್ಪ ಬೇಸನ್ನು ಕಡಲೆ ಹಿಟ್ಟು ತೊಗೊಂಡೀನಿ ರೀ. ಅದು ಮತ್ತು ಅದ್ರ ಜೊತೆಗೆ ಖಾರಕ್ಕೆ ಅಂದ್ರೆ ನಾನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೊಂಡೀನಿ. ಸೊ ನಾಲ್ಕು ಹಿಟ್ಟು ನೀವು ಸಮ ಪ್ರಮಾಣದಾಗ ತೊಗೋಬೋದು, ಇಲ್ಲಾಂದ್ರೆ ಹೆಚ್ಚು ಕಡಿಮೆ ನೋಡಿ ನಿಮಗೆ ಯಾವುದು ಜಾಸ್ತಿ ಬೇಕೋ ಅದನ್ನು ಜಾಸ್ತಿ ಹಾಕ್ಕೊಂಡು ಮಾಡ್ಬೋದು. ಅದ್ರ ಜೊತೆಗೆ ನಾನು ಒಂದು ಸ್ವಲ್ಪ ಬಿಳಿ ಎಳ್ಳು ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟು ಮತ್ತು ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಕೊತ್ತಂಬರಿ ಇರಲಿಲ್ಲ ರೀ, ಹೀಗಾಗಿ ಕರಿಬೇವು ಹಾಕ್ಕೊಂಡೀನಿ ನಾನು. ಇನ್ನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನೊಳಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಜೀರಿಗೆ ಅಂತೂ ಹಾಕಿ ನಾನು ರುಬ್ಬಿಟ್ಕೊಂಡಿರ್ತೀನಲ್ಲ ರೀ, ಅದನ್ನ ಹಾಕಿರ್ತೀನಿ. ಸೊ ಖಾರ ಒಂದು ಸ್ವಲ್ಪ ಜಾಸ್ತಿ ಇರಬೇಕು. ಇನ್ನು ಬಿಸಿನೀರು ಒಂದು ಸ್ವಲ್ಪ ಉಗುರು ಬೆಚ್ಚಗೆ ನೀರು ಹಾಕ್ಕೊಂಡು ನಾದ್ಬೇಕು ಅಂದ್ರೆ ಲಟ್ಟಿಸಾಕನು ಚಲೋ ಆಗ್ತೈತಿ ಮತ್ತು ತೆಳ್ಳಗೆ ಲಟ್ಟಿಸ್ಬೋದು ಮತ್ತು ಕ್ರಿಸ್ಪಿನೂ ಆಗ್ತಾವೆ. ಸಾಫ್ಟ್ ಬೇಕಂದ್ರೆ ಸಾಫ್ಟ್ ಆಗ್ತಾವೆ. ಸ್ವಲ್ಪ ಹೊತ್ತು ನಾವು ದಪ್ಪ ತವೆ ಒಳಗೆ ಬೇಯಿಸಿದ್ರೆ ಚೆನ್ನಾಗಿನೂ ಬರ್ತಾವೆ. ತಾಲಿಪಿಟ್ಟು ಮಸ್ತ್ ಅಂದ್ರೆ ಮಸ್ತ್ ಆಕಾವು. ಸೊ ಅದನ್ನು ಬೆಳಗ್ಗೆ ತಿಂಡಿಗೆ ಮಾಡಾಕತ್ತಿದ್ದೆ ರೀ. ಹೀಗಾಗಿ ಸ್ವಲ್ಪ ಶೇರ್ ಮಾಡ್ಕೊಂಡು ಮತ್ತು ನೋಡೋಣಂತ ಇವತ್ತಿನ ದಿನ ಹೆಂಗೆ ಹೋಗತಿ ಏನು ಎಲ್ಲ ಇವತ್ತು ಶೇರ್ ಮಾಡ್ಕೋತೀನಿ. ಜಸ್ಟ್ ಬ್ರೇಕ್ಫಾಸ್ಟಿಗೆ ಅಂತಂದೇಳಿ ತಾಲಿಪಿಟ್ಟು ಮಾಡಿದ್ದೀರಿ, ಸ್ವಲ್ಪ ರೆಸಿಪಿ ಶೇರ್ ಮಾಡ್ಕೊಂಡಂಗೆ ಆಕತಿ ಅಂತಂದು ಹೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿನಿ. ಇನ್ನು ಎರಡು ಕಡೆಗೂ ಎಣ್ಣೆ ಹಚ್ಚಿ ಬೇಯಿಸಿ ಮೇಲೆ ತುಪ್ಪ ಹಾಕಿ ಕೆಂಪು ಚಟ್ನಿ ಮೊಸರು ಹಾಕಿ ಕೊಟ್ಬಿಟ್ರೆ ಮಸ್ತ್ ನೋಡ್ರಿ.
ಸೊ ಮತ್ತೆ ಈಗ ವ್ಲಾಗ್ ಕಂಟಿನ್ಯೂ ಮಾಡಾಕತ್ತೀನಿ ನೋಡ್ರಿ. ಜಸ್ಟ್ ಸ್ನಾನ ಮಾಡಿ ಬಂದೆ, ಇನ್ನೂ ಒಂದು ಸ್ವಲ್ಪ ಪೂಜೆ ಮಾಡಿ ಬರ್ತೀನಿ. ಪೂಜೆ ಮುಗಿಸ್ಕೊಂಡು ಬಟ್ಟೆ ಮಷಿನ್ಗೆ ಹಾಕ್ಕೊಂಡು ತಿಂಡಿನ ಬೆಳಿಗ್ಗೆ ನಾನು ದಿನ ಸಿದ್ದು ನಮ್ಮ ಮನೆಯವ್ರ ಜೊತೆ ತಿಂದ್ಬಿಟ್ಟಿದ್ವಿ. ಮಸಾಲೆ ರೊಟ್ಟಿ ಮಾಡಿದ್ನಲ್ರಿ, ತಾಲಿಪೀಠ ಅಂತಾರೆ, ಮಸಾಲೆ ರೊಟ್ಟಿ ಅಂತಾರೆ, ಅಕ್ಕಿ ರೊಟ್ಟಿ ಅಂತಾರೆ ಕೆಲವೊಬ್ರು. ನಾನು ಮಿಕ್ಸ್ ಹಿಟ್ಟು ಹಾಕಿ ಮಾಡ್ತೀನಲ್ಲ, ಹಿಂಗಾಗಿ ತಾಲಿಪೀಠನ ಅಂದ್ಬಿಡ್ತೀನಿ. ಬರೀ ಅಕ್ಕಿ ಹಿಟ್ಟಿನೊಳಗನ ಮಾಡ್ತಾರೆ. ಸೊ ನಾನು ಹಿಂಗೆ ಇದೇ ರೀತಿ ಮಾಡೋದು, ಮಿಕ್ಸ್ ಹಿಟ್ಟು ಹಾಕಿ ಮಾಡಿ ಮೊಸರು ಮತ್ತು ಶೇಂಗಾ ಚಟ್ನಿ ಇಲ್ಲ ಕೆಂಪು ಚಟ್ನಿ, ತುಪ್ಪ, ಉಪ್ಪಿನಕಾಯಿ ಈ ರೀತಿ ಹಾಕ್ಕೊಂಡು ತಿಂತೀವಿ. ಮತ್ತು ಜಾಸ್ತಿ ಏನಾರ ಮಾಡೋದಿತ್ತಂದ್ರೆ ಕೊಬ್ಬರಿ ಚಟ್ನಿ ಮಾಡಿರ್ತೀನಿ ಅದಕ್ಕೆ. ಸೊ ಇವತ್ತಷ್ಟು ನಾವು ನಾಲ್ಕು ಜನರಿಗೆ ಮಾಡ್ಕೊಂಡಿದ್ದೆಲ್ಲ, ಹೀಗಾಗಿ ಇನ್ನೂ ಇಷ್ಟ ಹಿಟ್ಟೈತೆ ನೋಡ್ರಿ. ಎಲ್ಲ ಕಿಚನ್ ಆಲ್ಮೋಸ್ಟ್ ಕ್ಲೀನ್ ಆಗೈತಿ. ಎಲ್ಲ ಕಸ ಗುಡಿಸ್ಕೊಂಡು ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ಬಂದೆ. ಈಗ ಜಸ್ಟ್ ಪೂಜೆ ಮಾಡಿ ಬರ್ತೀನಿ. ಪೂಜೆ ಮಾಡಿ ಬಂದು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ದೇವ್ರ ಮಂಟಪ ಇಟ್ಟಿನಲ್ರಿ, ಅಲ್ಲಿ ಒಂದು ಸ್ವಲ್ಪ ವಿಂಡೋ ಬರ್ತೈತಿ ನಮ್ದು, ಹಿಂಗಾಗಿ ಗಾಳಿ ಅಂದ್ರೆ ಗಾಳಿ ಬರ್ತೈತಿ ನೋಡ್ರಿ. ಸೊ ಎಲ್ಲ ವಿಂಡೋ ಕ್ಲೋಸ್ ಮಾಡಿಕೊಂಡು ಕರ್ಟನ್ ಎಲ್ಲ ಎಳ್ಕೊಂಡು ನಾನು ದೀಪ ಹಚ್ಬೇಕಾಕತಿ. ಹೂ ಚೇಂಜ್ ಮಾಡಿ ದೀಪ ಹಚ್ಚಿಬಿಟ್ನಿ ಅಂದ್ರೆ ಪೂಜೆ ಇವತ್ತಿನ ಪೂಜೆ ಮುಗಿತೈತಿ ನೋಡ್ರಿ. ಅಷ್ಟು ಮುಗಿಸ್ಕೊಂಡು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಸೊ ಜಸ್ಟ್ ಪೂಜೆ ಮುಗಿಸ್ಕೊಂಡು ನೋಡ್ರಿ, ಹೂವು ಅಷ್ಟೇ ಚೇಂಜ್ ಮಾಡೋದಿತ್ತು, ಹಿಂಗಾಗಿ ಅದನ್ನ ಚೇಂಜ್ ಮಾಡಿಕೊಂಡೆ, ಮಾಡಿ ದೀಪ ಹಚ್ಚಿ ಬಂದೆ. ಸ್ಟ್ಯಾಂಡ್ ಹಂಗೆ ಹಿಡ್ಕೊಂಡು ಮಾಡಕತ್ತೀನಿ ನೋಡ್ರಿ, ಯಾಕಂದ್ರೆ ಮೊಬೈಲ್ ಸ್ಟ್ಯಾಂಡಿಗೆ ಐತಿ. ಸೊ ಹೀಗಾಗಿ ಇನ್ನು ತಿಂಡಿ ಅಂತಂದ್ರೆ ನಾನು ಸಿದ್ದು ಬೆಳಗ್ಗೆನ ತಿಂದ್ಬಿಟ್ಟಿದ್ವಿ ಇವತ್ತು. ನಮ್ಮ ಮನೆಯವರು ಧೀರಜ್ ಹೋದ್ರಲ್ರಿ, ಸೊ ಅವಾಗನ ಕೆಳಗೆ ಅವಾಗನ ನಾವು ಇಬ್ಬರು ತಿಂದ್ಬಿಟ್ಟಿದ್ವಿ. ಹೀಗಾಗಿ ಆಲ್ಮೋಸ್ಟ್ ಎಲ್ಲ ಕೆಲಸನ ಆದಂಗೆ ಆಗೈತಿ. ಇದು ಹಿಟ್ಟಿನ ಮಧ್ಯಾಹ್ನ ಬೇಕಂದ್ರೆ ಸಿದ್ದುಗ ನನಗೆ ಆಗ್ತೈತಿ ಅಷ್ಟು. ಯಾಕಂದ್ರೆ ಕಲ್ಸೋಷ್ಟೊತ್ತಿಗೆ ಏನಾಗತ್ತೆ, ಹೆಚ್ಚು ಕಮ್ಮಿ ಆಗೇ ಬಿಡುತ್ತೆ ರೀ. ಪರೋಟ ಹಿಟ್ಟು ಮತ್ತು ತಾಲಿಪಿಟ್ಟು ಹಿಟ್ಟು ಅಂದ್ರೆ ಧೀರಜ್ ಹೆಂಗೆ ಮಾಡ್ತಾನೆ ಅಂತಂದ್ರೆ ಒಂದು ಸತಿ ಮನೆ ಮನ್ಸಿಗೆ ಬಂದ್ರೆ ಒಂದು ಎರಡು ಮೂರು ತಿಂದು ಹೋಗ್ತಾನೆ, ಇಲ್ಲಾಂದ್ರೆ ಟೈಮ್ ಆಗಿ ಆಗಿತ್ತು ಅಂದ್ರೆ ಅವಸರದಾಗಿತ್ತು, ಅವಸರದಾಗ ಇದ್ದ ಅಂದ್ರೆ ಒಂದೇ ತಿನ್ಕೊಂಡು ಹೋಗ್ಬಿಡ್ತಾನೆ. ಇವತ್ತಂತೂ ಎರಡೂ ತಿನ್ಲಿ, ಎರಡರಾಗ ಇನ್ನೂ ಅರ್ಧ ಬಿಟ್ಟು ಹೋದ ನೋಡ್ರಿ. ಸೊ ಹಿಂಗೆ ಮಾಡ್ತಾವೆ ಹುಡುಗರು. ಬೇಗ ಎದ್ದು ತಿಂಡಿ ತಿನ್ನಪ್ಪ ಅಂತಂದು ಹೇಳ್ತೀನಿ, ಆದರೂ ಕರೆಕ್ಟ್ ಟೈಮಿಗೆ ಒಂದು ಹತ್ತು ಹದಿನೈದು ನಿಮಿಷ ಇದ್ದಾಗ ಎದ್ದು ಸ್ನಾನ ಆಗಿ ಫ್ರೆಶ್ ಆಗಿ ಎಲ್ಲ ಮಾಡಿ ಒಂದು ತಿಂಡಿ ತಿಂದು ಹೋಗೋಣ ಟೈಮು ಸಾಲಂಗಿ ಎಲ್ಲ ಕೆಲವೊಂದು ಸತಿ ಹಿಂಗೆ ಮಾಡ್ತಾರೆ. ಏನು ಮಾಡೋಕ್ಕಾಗಂಗಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಿಲ್ರಿ ಮಕ್ಕಳು. ಸೊ ಇಲ್ಲೇ ನಾನು ಬೆಳಗ್ಗೆನ ಕುಕ್ಕರ್ ಇಟ್ಕೊಂಡಿದ್ದೆ ನನಗೆ ಮತ್ತು ಸಿದ್ದಣ್ಣಗೆ ಅಂತಂದು ಹೇಳಿ. ಸೊ ಅನ್ನನೂ ಆಗೈತೆ ನೋಡಿರಿ, ಅನ್ನ ಮಾಡಿ ಇಟ್ಕೊಂಡಿನಿ ಈಗ. ಅದ್ರ ಜೊತೆಗೆ ಬೇಳೆನೂ ಇಟ್ಕೊಂಡಿದ್ದೆ, ಸಪ್ಪನ ಬೇಳೆ, ಹಸಿಮೆಣ್ಸಿನ್ಕಾಯಿ ಮತ್ತು ಟೊಮೆಟೊ ಹಾಕಿ ಕುದಿಸಿ ಇಟ್ಕೊಂಡಿರ್ತೀನಿ ಬೇಳೆ ಒಳಗೆ. ಅವನಿಗೆ ಬೇಳೆ ಸಾರು ಅದು ತರಕಾರಿ ಹಾಕಿದ್ರೆ ಅಷ್ಟು ತಿನ್ನಂಗಿಲ್ಲ ರೀ. ಸೊ ಹೀಗಾಗಿ ಇಬ್ಬರಿಗೂ ಒಂದು ಸ್ವಲ್ಪ ಸಪ್ಪನ ಬೇಳೆ ಹಾಕ್ಕೊಂಡು ಮಾಡಿದ್ರೆ ಆಯ್ತು ಒಗ್ಗರಣೆ. ಸ್ವಲ್ಪ ಬೇಳೆ ಸಾರು ಅಂತೀವಲ್ಲ, ಅದೆಷ್ಟು ಒಗ್ಗರಣೆ ಹಾಕ್ಕೊಂಡ್ರೆ ಆಯ್ತು ಅಂತಂದು ಹೇಳಿ ಕುದಿಸಿ ಇಟ್ಕೊಂಡು ಅದೊಂದು ಒಗ್ಗರಣೆ ಹಾಕ್ಕೋತೀನಿ. ಯಾಕಂದರೆ ವಿಡಿಯೋ ಎಡಿಟಿಂಗ್ ಮಾಡಬೇಕು ಇವಾಗ ಒಂದು ಸ್ವಲ್ಪ ಮಧ್ಯಾಹ್ನ ಟೈಮ್ ಸಿಕ್ಕಾಗ ನಾನು ವಿಡಿಯೋ ಎಡಿಟಿಂಗ್ ಮಾಡಿ ಇಟ್ಕೊಂಡೆ ಅಂತಂದ್ರೆ ಸಾಯಂಕಾಲ ಅಪ್ಲೋಡ್ ಮಾಡೋಕೆ ಈಸಿ ಆಕತ್ತಲ್ರಿ. ಹೀಗಾಗಿ ಹಂಗೆ ಒಂದು ಇಂಪಾರ್ಟೆಂಟ್ ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋದೈತಿ ಇವತ್ತು, ಅದನ್ನ ಈಗ ಶೇರ್ ಮಾಡ್ಕೊತೀನಿ. ಜಸ್ಟ್ ಇದನ್ನ ಒಗ್ಗರಣೆ ಹಾಕ್ಕೋತೀನಿ. ಖರೆ ಅಂದ್ರೆ ನಂಗೆ ನಿಜವಾಗಿ ಭಾಳ ಖುಷಿ ಆಗತೈತಿ ಇವತ್ತು. ಸೊ ಏನು ಅಂತ ಅದನ್ನು ಶೇರ್ ಮಾಡ್ಕೊತೀನಿ. ಒಂದು ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಸಾಸಿವೆ ಜೀರಿಗೆ ಒಗ್ಗರಣೆ ಹಾಕ್ಕೋತೀನಿ. ಒಂದು ಸ್ವಲ್ಪ ಹಿಂಗು ಕರಿಬೇವು ಹಾಕ್ಕೊಂಡು ಬೇಳೆ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೋತೀನಿ. ಏನಾಗತ್ತೆ ಅಂದರೆ ಬೇಳೆ ಫುಲ್ ಎಲ್ಲ ಇದ್ರೊಳಗೆ ಮಿಕ್ಸ್ ಬೇಳೆ ಇರ್ತಾವಲ್ಲ, ನಾನು ಏನು ಮಾಡ್ತೀನಿ ಅಂದ್ರೆ ಹೆಸರು ಬೇಳೆ, ತೊಗರಿ ಬೇಳೆ ಮತ್ತು ಚೆನ್ನಾಗಿ ಇದು ಚೆನ್ನಾಗಿ ಬೇಳೆ, ನಮ್ಮ ಮೊಸರು ದಾಲ್ ಅಂತೀವಲ್ಲ, ಮೂರು ಮಿಕ್ಸ್ ಮಾಡಿ ನಾನು ಕುದಿಸಿ ಇಟ್ಕೊಂಡಿರ್ತೀನಿ. ಹಿಂಗಿದ್ದಾಗ ಏನು ಮಾಡ್ತೀನಿ ಅಂದ್ರೆ ಸಾರು ನಾವು ಯಾವಾಗಾದ್ರೂ ನಾವು ಒಗ್ಗರಣೆ ಹಾಕ್ಕೊಳಕ್ಕೆ ಬರುತ್ತಲ್ಲ, ಹೀಗಾಗಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೋತೀನಿ. ಈಗ ಮಧ್ಯಾಹ್ನಕ್ಕೆ ನಾನು ಮತ್ತು ಸಿದ್ದು ಇಬ್ಬರು ಅದೀವಲ್ರಿ, ಹೀಗಾಗಿ ಒಂದು ಸ್ವಲ್ಪ ಹಾಕ್ಕೋತೀನಿ, ಒಂದು ಸ್ವಲ್ಪ ಬೇಳೆ ತೆಗೆದಿಡ್ತೀನಿ. ಮತ್ತು ಅದೇ ಬೇಳೆಗೆ ಒಂದು ಸತಿ ಪಾಲಕ್ ಮತ್ತು ಏನಾದರೂ ತರಕಾರಿ ಇತ್ತಂದ್ರೆ ಹಾಕ್ಕೊಂಡು ಮತ್ತೊಂದು ಸ್ವಲ್ಪ ಮಾಡ್ಕೊಳಕ್ಕೆ ಬರ್ತೈತಿ. ಸೊ ಹೀಗಾಗಿ ನಾನು ಅಷ್ಟು ಮಾಡಿ ಏನು ಇಡಕ್ಕೆ ಹೋಗಂಗಿಲ್ಲ. ಮತ್ತು ಸಂಜೆಗೆ ಏನಾದರೂ ಡಿಫ್ರೆಂಟಾಗಿ ಮಾಡಿದ್ರೆ ಮತ್ತು ಸಾರನ್ನು ಉಳಿದು ಬಿಡ್ತೈತಲ್ರಿ.
ಹೀಗಾಗಿ ಒಂದೊಂದು ಸತಿ ತಲೆ ಓಡಿಸಿ ಈ ರೀತಿ ಮಾಡ್ತೈತಿ. ಸೊ ಈಗ ಮಧ್ಯಾಹ್ನಕ್ಕೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊತೀನಿ. ಸೊ ಸಾಸಿವೆ, ಜೀರಿಗೆ ಮತ್ತು ಕರಿಬೇವು, ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇಲ್ಲ ಅಂತಂದ್ರೆ ಶುಂಠಿ ಕುಟ್ಟಿ ಅದು ಬೆಳ್ಳುಳ್ಳಿ ಕುಟ್ಟಿ ಹಾಕ್ಕೋತೀನಿ. ಇಷ್ಟು ಮಾಡಿ ಹಾಕ್ಕೊಂಡ್ಬಿಡ್ತೀನಿ ಒಗ್ಗರಣೆ. ಒಗ್ಗರಣೆ ಹಾಕ್ಕೊಂಡು ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಫೋನ್ ಬಂದಿತ್ತು ನೋಡಿರಿ, ಹೀಗಾಗಿ ಮತ್ತೆ ನಾನು ಕಟ್ ಮಾಡಿ ಮತ್ತೆ ಆಮೇಲೆ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದೆ. ಸೊ ಹಿಂಗಾಕತಿ, ಯಾರ ಫೋನ್ ಬಂತಂತಂದ್ರೆ ಊರಿಂದ ಫೋನ್ ಬಂದ್ರೆ ಸ್ವಲ್ಪ ರಿಸೀವ್ ಮಾಡ್ಬೇಕಾಕತಿ, ಇಲ್ಲ ಅಂದ್ರೆ ಅಷ್ಟೊಂದು ಇದು ಮಾಡೋಂಗಿಲ್ಲ. ಸೊ ಆವಾಜ್ ಬರ್ತೈತಿ ಹೊರಗಿಂದ ಅಂತ ಕಿಟಕಿ ಮತ್ತೆಲ್ಲ ಹೊರಗಿಂದ ಬಾಗ್ಲನ ಹಾಕ್ಕೊಂಡಿದ್ದೆ ನೋಡ್ರಿ. ನಮ್ಮ ಸಿದ್ದಣ್ಣ ಬಂದ ಹಿಂಗೆ ಆಕತಿ. ಅಪ್ಪಾಜಿ ಸೇ ಹಾಯ್ ಅನ್ನ ಅಪ್ಪಾಜಿ.
Hi.
ಹೋಯ್ ಹೋಯ್. ಒಂದು ಅರ್ಧ ಬೇಳೆ ಹಾಕು.
Good morning.
Good morning, yes good morning. ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅರ್ಶಿನ ಪುಡಿ ಇಷ್ಟು ಹಾಕ್ಕೊಂಡು ನಮ್ಮ ಸಿದ್ದಣ್ಣನ ಫೇವ್ರೇಟ್ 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 ಏನಪ್ಪ? ಹ್ಞೂ ಹ್ಞೂ ಬೇಳೆ ರೆಡಿ ಆಯ್ತು ನೋಡ್ರಿ. ಅಷ್ಟು ಮಾಡ್ಕೊತೀನಿ. ಯಾರ ಕೂಗ್ತಾರ ನೋಡಪ್ಪ. ಐದು ನಿಮಿಷ ನೀರು ಕುಡಿಯಕ್ಕೆ ಹೋದಾನ ನೋಡ್ರಿ ನಮ್ಮ ಸಿದ್ದು. ಸೊ ಒಂದ್ಸತಿ ಒಗ್ಗರಣೆ ಹಾಕಿದೆ, ನಮ್ಮ ಸಿದ್ದು ಬಂದ. ಒಂದ್ಸತಿ ಫೋನ್ ಬಂತು, ವ್ಲಾಗ್ ಶುರು ಮಾಡಿದಾಗ ಹಿಂಗೆ ಆಗಿರತ್ತೆ ನೋಡ್ರಿ. ಮತ್ತು ಗ್ಯಾಸ್ ಆಫ್ ಮಾಡೋದು, ಓಡೋದು. ಯಾರ ಕೂಗಾಕತ್ತಾರಲ್ಲ. ಹ್ಞೂ ಚಂದ ಕುದಿಸ್ಕೊಂಡೆ ಅಂದ್ರೆ ಸಿದ್ದುಗ ನನಗೆ ಒಗ್ಗರಣೆ ರೆಡಿ ಆಯ್ತು ನೋಡ್ರಿ. ಇಷ್ಟು ಒಂದು ಸ್ವಲ್ಪ ಬೇಳೆ ಉಳ್ದತಿ, ಸಪ್ಪನ್ ಬೇಳೆ. ಸೊ ಸಿದ್ದುಗೋಸ್ಕರ ಒಂದು ಸ್ವಲ್ಪ ತೆಗೆದಿಡ್ತೀನಿ. ಮತ್ತು ಬಿಸಿ ಬಿಸಿದು ಒಗ್ಗರಣೆ ಹಾಕಿ ಕೊಡಕ್ಕೆ ಬರ್ತೈತೆ. ಹೀಗಾಗಿ ನಾನೇನು ಫುಲ್ ಹಾಕ್ಕೊಳಂಗಿಲ್ಲ. ಸೊ ಮಸ್ತ್ ಆಯ್ತು ನೋಡ್ರಿ. ಒಂದು ಸ್ವಲ್ಪ ಕೊತ್ತಂಬರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನೋಡ್ರಿ ಮತ್ತೆ ಮಾಡಿಟ್ಕೊಂಡೆ. ಬಿರಿಯಾನಿಗೆ ಪಟ್ನ ಎಲ್ಲ ಸುಲಿಯೋದು ಅನ್ನೋದು ಹಾಕೋದು. ಹ್ಞೂ ಬಾಗ್ಲೇ ಹಾಕೊಂಡು ಹೋಗಿ ಮುಂದೆ.
ಚಲೋ ಇದಾತು. ಇವಾಗ ಬೇಳೆ ಸಾರು ಒಗ್ಗರಣೆ ಹಾಕಿ ಬಂದೆ ನೋಡಿರಿ. ಸ್ವಲ್ಪ ಉಪ್ಪು ಮತ್ತು ಅರ್ಶಿನ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ ಸ್ವಲ್ಪ ಹಾಕಿರ್ತೀನಿ, ಕೊತ್ತಂಬರಿ ಹೆಚ್ಚು ಹಾಕ್ಕೊಂಡ್ಬಿಟ್ರೆ ಮುಗಿತೈತೆ ಸಾರು. ಸೊ ಜಸ್ಟ್ ಇನ್ನು ಕುದಿಯೋಕೆ ಇಟ್ಟು ಬಂದೀನಿ. ಕುದಿಯೋಕೆ ಇನ್ನೂ ಟೈಮ್ ತೊಗೋದತ್ತಲ್ರಿ. ಒಂದು ಖುಷಿ ಸಮಾಚಾರ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ ಅಂದರೆ ಅನ್ನೆಲ್ರಿ, ಬಟ್ ನಾನು ಅದನ್ನ ಶೇರ್ ಮಾಡ್ಕೊಂಡು ಮತ್ತು ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಏನಪ್ಪ ಅಂತಂದ್ರೆ ನಾವು ಸೋಷಿಯಲ್ ಮೀಡಿಯಾ ಅಂತಂದರೆ ಎಲ್ಲ ಯಾವುದೋ ಯಾವುದಾದ್ರೂ ಇರ್ಬೋದಲ್ರಿ. ಈಗ ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು ಮತ್ತು ಯೂಟ್ಯೂಬ್ ಇರ್ಬೋದು. ಸೊ ಮೂರದ್ರೊಳಗೂ ನಾನು ಕೆಲಸ ಮಾಡ್ತೀನಿ. ಸುಮಾರು ವರ್ಷಗಳಿಂದನೇ ಅಂತಲೇ ಹೇಳ್ಬೋದು, ಒಂದು ಮೂರು ವರ್ಷನೇ ಆಯಿತು. ಸೊ ಯೂಟ್ಯೂಬ್ನಾಗಂತೂ ನಾನು ದಿನ ನನ್ನ ವ್ಲಾಗ್ಸ್ ಮತ್ತು ಶಾರ್ಟ್ ವಿಡಿಯೋ ಅಥವಾ ರೀಲ್ಸ್ ಅವು ಇದ್ದೇ ಇರ್ತಾವೆ. ಇನ್ನು ಇನ್ಸ್ಟಾಗ್ರಾಮು ಫೇಸ್ಬುಕ್ನೊಳಗೆ ಖರೆ ಅಂದ್ರೆ ನಾನು ಜಾಸ್ತಿ ಆ್ಯಕ್ಟಿವ್ ಇರಂಗಿಲ್ಲ ರೀ. ಬಟ್ ಅಕೌಂಟ್ ಪೇಜ್ ಅಂತೂ ಅದಾವು, ಬಟ್ ನಾನು ಅದ್ರೊಳಗೆ ಜಾಸ್ತಿ ಫಾಲೋವರ್ಸು ಇಲ್ಲ. ಹೀಗಾಗಿ ನಾನೇನು ಯಾವಾಗಾದರೂ ಒಂದೊಂದು ವಿಡಿಯೋ ಹಾಕ್ತಿರ್ತೀನಿ, ಇನ್ಸ್ಟಾಗ್ರಾಮ್ನಾಗ ಹಾಕ್ತಿರ್ತೀನಿ. ಅದು ಜಾಸ್ತಿ ಅಂತೂ ಏನು ಹಾಕಕ್ಕೆ ಹೋಗಂಗಿಲ್ಲ ರೀ. ಇನ್ನು ಫೇಸ್ಬುಕ್ನಾಗಂತೂ ತೀರನ ಕಡಿಮೆ, ಹಾಕೋದೇ ಇಲ್ಲ ಅಂದ್ರೆ ಹಾಕೋದೇ ಇಲ್ಲ. ಯಾವಾಗಾದರೂ ಇವಾಗ ಸುಮಾರು ನಾನು ಯಾವಾಗ ಹಾಕಿದ್ನಿ ಅಂದ್ರೆ ಒಂದು ರೀಲ್ ನಮ್ದು ಇಲ್ಲೇನು ಕುಕ್ಕಿಂಗ್ ಕಾಂಪಿಟೇಷನ್ ಇತ್ತಲ್ಲ ರೀ ಗಣಪತಿ ಹಬ್ಬದೊಳಗೆ, ಸೊ ಅವಾಗ ಒಂದು ಶಾರ್ಟ್ ವಿಡಿಯೋ ಹಾಕಿದ್ದೆ. ಅದಾದಮೇಲೆ ಖರೇನ ಅಂದ್ರೆ ಹಾಕೇ ಹಾಕಿಲ್ಲ. ಒಂದು ನನ್ನ ಅಕೌಂಟ್ ಬೇರೆ ಐತಿ ಮತ್ತು ಪೇಜ್ ಬೇರೆ ಐತಿ ಫೇಸ್ಬುಕ್ನೊಳಗೆ. ಆ ಪೇಜ್ನೊಳಗೆ ಸುಮಾರು ಒಂದು ಎರಡು ನೂರ ಎಪ್ಪತ್ತ್ಮೂರಷ್ಟು ಫಾಲೋವರ್ಸ್ ಇದ್ದರು. ನಾನು ಹಾಕಕ್ಕೆ ಹೋಗಿದ್ದಿಲ್ಲ ರೀ ಖರೆ ಅಂದ್ರೆ. ಯಾಕಂದರೆ ನನ್ನ ಕಡೆಗೆ ಮೂರು ಕಡೆಗೂ ಆ್ಯಕ್ಟಿವ್ ಆಗಿರೋಕೆ ನನ್ನ ಕಡೆಗೂ ಟೈಮ್ ಅಷ್ಟೊಂದು ಇರೋಂಗಿಲ್ಲ. ಹೀಗಾಗಿ ನೋಡಿಕೊಂಡು ನಾನು ಯೂಟ್ಯೂಬಿಂದ ನಂಗೆ ಹ್ಯಾಂಡ್ಲ್ ಮಾಡೋಕ್ಕನ ಆಗಂಗಿಲ್ಲ. ಮತ್ತು ವ್ಲಾಗ್ಸ್ ಎಲ್ಲ ನಾನೇ ಫೇಸ್ಬುಕ್ನಾಗ ಅದು ಏನು ಮಾಡೋಕ್ಕೆ ಹೋಗಂಗಿಲ್ಲ, ಶೇರ್ ಮಾಡ್ಕೊಳಕ್ಕೆ ಹೋಗಂಗಿಲ್ಲ. ಇನ್ನು ಶಾರ್ಟ್ ವೀಡಿಯೋ ಮತ್ತು ಫ್ರೆಂಡ್ಸ್ ಜೊತೆಗೆ ಏನಾದರೂ ರೀಲ್ಸ್ ಅವು ಏನೋ ಮಾಡಿದ್ವಿ ಅಂದ್ರೆ ಶೇರ್ ಮಾಡ್ಕೊಂಡಿರ್ತೀನಿ. ಅದು ಈಗ ಒಂದು ನಾಲ್ಕೈದು ತಿಂಗಳಾಗಿತ್ತು. ಸೊ ಅವಾಗ ಒಂದು ಎರಡು ನೂರ ಎಪ್ಪತ್ತ್ಮೂರು ಸಬ್ ಫಾಲೋವರ್ಸ್ ಇದ್ದರು ರೀ. ಸಡನ್ನಾಗಿ ನಂಗೆ ನಿನ್ನೆ ಮೊನ್ನೆ ಒಂದಿಷ್ಟು ನೋಟಿಫಿಕೇಷನ್ ಅವು ಏನಾರ ಬರಾಕತ್ತು. ನಾನು ಅವಾಗವಾಗ ಓಪನ್ ಮಾಡಿ ನೋಡಿದ್ದೆ, ಬಟ್ ಅಷ್ಟನ್ನೇ ಇತ್ತು, ಜಾಸ್ತಿ ಏನು ಆಗಿದ್ದೇ ಇಲ್ಲ. ಸೊ ಹೀಗಾಗಿ ನಾನು ಅದಕ್ಕೂ ಒಂದು ಟೈಮ್ ಕೂಡಿ ಬರಬೇಕು ಅಂತಾರಲ್ರಿ ಫಾಲೋವರ್ಸಿಗೆ ಆಯ್ತು ವ್ಯೂಸ್ಗೆ ಆಯ್ತು. ಸೊ ಹೀಗಾಗಿ ನಾನು ಬಿಟ್ಟುಬಿಟ್ಟಿದ್ದೆ. ಈಗ ಅಚಾನಕ್ಕಾಗಿ ಇವತ್ತು ಬೆಳಿಗ್ಗೆ ನಾನು ಹಾಗೆ ನೋಡ್ಕೋತ ಕೂತ್ಕೊಂಡಿದ್ದೆ, ನೋಡೋಣ ತಡಿ ಅಂತ ಆ ಪೇಜನ್ನು ಓಪನ್ ಮಾಡಿ ಅದು ಓಪ ಅಕೌಂಟನ್ನು ಓಪನ್ ಮಾಡಿ ನೋಡಿದೆ. One point two K followers ಇದ್ದರು. ಖರೆ ಹೇಳ್ಬೇಕಂದ್ರೆ ಎಷ್ಟು ಖುಷಿ ಆತಂದ್ರೆ ರೀ ನನಗೆ ದುಡ್ಡು ಬಂದಷ್ಟು ಖುಷಿ ಆಯ್ತು ಖರೆ ಹೇಳ್ಬೇಕಂದ್ರೆ. ಅದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನದವು ಏನು ಎತ್ತ ಖರೇನೋ ನನಗೆ ಗೊತ್ತಿಲ್ಲ. Followers one point two K ಆದ್ರಲ್ಲ, ಅದು ಒಂದು ಜೀರೋ ಫಾಲೋವಿಂಗ್. ನಾನು ಯಾರನ್ನೂ ಫಾಲೋ ಮಾಡಿದ್ದಿಲ್ಲ ಆ ಪೇಜ್ನಾಗ ಖರೆ ಅಂತಂದ್ರೆ. ನಿಜವಾಗಿ ಹೇಳ್ಬೇಕಂದ್ರೆ ಖುಷಿ ಆಯಿತು. ನಮ್ಮ ಮನೆಯವ್ರಿಗೂ ನಾನು ತೋರಿಸಿದೆ. ಸೊ ನೀನು ಹಾಕಂಗಿಲ್ಲಲ್ಲ, ಇನ್ನೂ ಆ್ಯಕ್ಟಿವ್ ಆಗಿದ್ದೆ ಅಂದರೆ ಇನ್ನೂ ಸ್ವಲ್ಪ ಅದ್ರೊಳಗೆ ಇದು ಆಗಿ ಬರ್ತಾವು, ಹಾಕಲ್ಲ ಅಂತಂದು ಹೇಳಿದರು. ನಿಜವಾಗಿ ಖುಷಿ ಅನ್ನಿಸ್ತು. ಅದು ಒಂದು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಿತ್ತು. ಅದ್ರ ಜೊತೆಗೆ ನಾವು ಈ ಸೋಷಿಯಲ್ ಮೀಡಿಯಾ ಅನ್ನೋದು ಹೆಂಗೆ ನಾವು ದಿನ ನಮ್ಮ ಪ್ರಯತ್ನ ಜೊತೆಗೆ ಲಕ್ಕೂ ಇರ್ಬೇಕು ರೀ ಖರೆ ಹೇಳ್ಬೇಕಂದ್ರೆ. ಅದು ದುಡ್ಡು ಬರ್ತೈತೋ ಇಲ್ಲ ಅದು ಮುಂದಿನ ಮಾತು, ದುಡ್ಡು ಬರೋದಂತೂ ಗ್ಯಾರಂಟಿ, ಇಷ್ಟು ಮಾತ್ರ ನಾನು ಹೇಳಬಲ್ಲೆ. ಸೊ ಅದಕ್ಕೊಂದು ಇದು ಇರ್ತಾವಲ್ಲ ರೀ ಈ ಥರ ರೂಲ್ಸ್ ಅಂತೂ ಇದ್ದೇ ಇರ್ತಾವೆ. ಫೇಸ್ಬುಕ್ಕಿನ ಬೇರೆ ಇರ್ತಾವೆ, ಇನ್ಸ್ಟಾಗ್ರಾಮ್ ಬೇರೆ ಇರ್ತಾವೆ. ಮತ್ತು ಯೂಟ್ಯೂಬಿಂದಂತೂ ನೀವು ನೋಡ್ತಿರ್ಬೋದು ನನ್ನ ಜರ್ನಿ ಅಂತೂ ಸುಮಾರು ಮಸ್ತ್ ಅಂದ್ರೆ ಮಸ್ತ್ ನಡೆಯಕತ್ತೈತಿ. ಈಗಂತೂ ಶಾರ್ಟ್ ವಿಡಿಯೋ ಮಸ್ತ್ ವೈರಲ್ ಆಗಾಕತ್ತಾವೆ. ಬಟ್ ವ್ಲಾಗ್ಸ್ upload ಮಾಡ್ತೀನಿ ಅಂದ್ರೆ ಸ್ವಲ್ಪ ಕಡಿಮೆ ವ್ಯೂಸ್ ಬರ್ತಾವೆ. ನೋಡೋಣ, ಅದಕ್ಕೂ ಒಂದು ಟೈಮ್ ಮಾನಿಟೈಸೇಷನ್ ಅಂತೂ ಆಗೈತಿ, ದುಡ್ಡು ಡಾಲರು ಕಂಪ್ಲೀಟ್ ಆಗಕ್ಕೆ ಬಂದೈತಿ. ಸೊ ಅದಕ್ಕೂ ಒಂದಿನ ಬಂದೇ ಬರ್ತೈತಿ ಅಂಥೇಳಿ ನನ್ನ ಪ್ರಯತ್ನ ನಾನು ಯಾವತ್ತೂ ಕೈ ಬಿಟ್ಟಿಲ್ಲ. ಸೊ ಭಲೆ ನೂರ ಇನ್ನೂರು ವ್ಯೂಸ್ ಬಂದು ನಾನು ಅದಕ್ಕೆ ದಿನ ನನ್ನ ಪ್ರಯತ್ನ ನಾನು ಮಾಡಕತ್ತಿರ್ತೀನಿ. ಒಂದಿನ ಇಲ್ಲ ಒಂದಿಲ್ಲ ಒಂದಿನ ನನಗೆ ಅದ್ರ ಪ್ರತಿಫಲ ಸಿಕ್ಕ ಸಿಗ್ತೈತಿ ಅಂತ ನಾನು ಅಂದ್ಕೊಂಡಿನಿ. ಸೊ ಸಿಕ್ಕ ಸಿಗ್ತೈತಿ. ಸೊ ಇನ್ನು ಫೇಸ್ಬುಕ್ನಾಗ ನೋಡಿ ನೋಡಿದ್ರಲ್ರಿ, ಇವತ್ತು ನಿಜವಾಗಿ ಖುಷಿ ಆಯ್ತು ಇವತ್ತಿಂದ. ಅದು ಸ್ಕ್ರೀನ್ಶಾಟ್ ನಿಮ್ಗೆ ಇಲ್ಲ ನಾನು, ಯಾಕಂದ್ರೆ ಇದೇ ಮೊಬೈಲಿಂದ ತೋರ್ಸೋಕೆ ನಂಗೆ ಇನ್ನೊಂದು ಮೊಬೈಲ್ನೂ ಇಲ್ಲ ವಿಡಿಯೋ ಮಾಡೋಕೆ. ನಮ್ಮ ಮನೆಯವರು ಹೊರಗೆ ಹೋಗ್ಯಾರ. ಸೊ ಹೀಗಾಗಿ ಅದರ ಸ್ಕ್ರೀನ್ಶಾಟ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ. ಹೊಸದಾಗಿ ಯಾರು ಇದ್ದರೆ ಪ್ಲೀಸ್ ಆ ಪೇಜನ್ನು ಫಾಲೋ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. ಮತ್ತು ಇನ್ನಲ್ಲಿ ನಾನು ಸ್ವಲ್ಪ ವಿಡಿಯೋ ಹಾಕಿ ಹಾಕೋಕೆ ಪ್ರಯತ್ನ ಮಾಡ್ತೀನಿ. ನಿಜವಾಗಿ ಹೇಳ್ಬೇಕಂದ್ರೆ ಜೀರೋ ಫಾಲೋವಿಂದ ಫಾಲೋವಿಂಗಿಂದ ನಾನು one one point two K followers ತೊಗೊಂಡೀನಿ ಅಂದ್ರೆ ನಿಜವಾಗಿ ನನಗೆ ಖುಷಿ ಅನ್ನಿಸ್ತು. ಕರೆ ಹೇಳ್ಬೇಕಂದ್ರೆ ಕೆಲವೊಂದಿಷ್ಟು ವಿಡಿಯೋ ಅದ್ರಾಗೂ ಚೆನ್ನಾಗಿ ವ್ಯೂಸ್ ಬಂದವು, ವ್ಯೂಸ್ ಬಂದಿಲ್ಲ ಅಂದ. ಬಟ್ ಯಾವಾಗಾದರೂ ಹೇಳ್ಬೋದಲ್ರಿ, ಟೈಮ್ ಹೇಳಿ ಲಕ್ ಇತ್ತಂದ್ರೆ ನಾವು ಯಾವಾಗಾದರೂ ನಮ್ಮ ವಿಡಿಯೋನು ವೈರಲ್ ಆಗ್ಬೋದು. ಸೊ ಹೀಗಾಗಿ ಅದಕ್ಕೂ ಅದರ ಇನ್ನು ಫೇಸ್ಬುಕ್ನೊಳಗೂ ಒಂದು ಸ್ವಲ್ಪ ಇನ್ನೂ ಟ್ರೈ ಮಾಡ್ಕೊತಾನೆ ಇರ್ತೀನಿ, ಟೈಮ್ ಸಿಕ್ಕಾಗ ರೀಲ್ಸ್ ಅವನ್ನ upload ಮಾಡೋಕೆ. ಇನ್ನು ವ್ಯೂಸ್ ಬರ್ತಾವೆ ಮತ್ತು ಶಾರ್ಟ್ ಇದೇನದು ರೀಲ್ಸ್ಗೆ ಅಂತ ಹೇಳಿದ್ನಲ್ರಿ. ಸೊ ಅವಕ್ಕೂ ಒಂದಷ್ಟು ಟೈಮು ಅಂತ ಇರ್ತೈತಿ. ಸೊ ನಾನು ಯಾವಾಗ ಯಾವಾಗ ಶಾರ್ಟ್ ವಿಡಿಯೋ ಯೂಟ್ಯೂಬ್ನಾಗ ಶೇರ್ ಮಾಡ್ಕೋತೀನಿ. ಅದನ್ನು ಏನಾದರೂ ಬೇಕಿತ್ತು ಅಂದ್ರೆ ಮತ್ತು ನಾನು ಯಾವ ರೀತಿ ನಾನು ಇದನ್ನು ಮಾಡ್ತೀನಿ, ಶೂಟ್ ಮಾಡ್ತೀನಿ, ಏನು ಎತ್ತ ಬೇಕಂದ್ರೆ ಅದನ್ನು ನಿಮ್ಮ ಜೊತೆಗೆಲ್ಲ ಶೇರ್ ಮಾಡ್ಕೋತೀನಿ. ಖರೆ ಹೇಳ್ಬೇಕಂದ್ರೆ ಯಾವಾಗ ವೈರಲ್ ಆಗ್ತಾವಂತ ಹೇಳಕ್ಕೆ ಬರೋಂಗಿಲ್ಲ ನೋಡಿರಿ. ಅದು ಪ್ರಯತ್ನ ಮಾತ್ರ ನಾನು ನಂದು ಚಾಲುವನ ಐತಿ ದಿನ. ನೋಡೋಣ ಏನೇನು ಆಕತಿ ಅಂತ ಮುಂದಿನ ದಿನದೊಳಗೆ ನಿಮ್ಮ ಜೊತೆಗೆಲ್ಲ ಶೇರ್ ಮಾಡ್ಕೋತೀನಿ. ಸೊ ಇವತ್ತು ಈ ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಿತ್ತು. ಸೊ ಯಾರೆಲ್ಲ ನೋಡಕತ್ತಿ ನನ್ನ ಫೇಸ್ಬುಕ್ ಪೇಜ್ ಆಯ್ತು ಮತ್ತು ಯೂಟ್ಯೂಬ್ ಚಾನಲ್ ಆಯ್ತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಒಳ್ಳೆ ಒಳ್ಳೆ ಕಂಟೆಂಟ ಮತ್ತು ಒಳ್ಳೆ ಒಳ್ಳೆ ಡೈಲಿ ವ್ಲಾಗ್ಸ್, ನನ್ನ ಸಿಂಪಲ್ ಲಿವಿಂಗ್ ಜರ್ನಿ ಏನೈತಲ್ರಿ ಅದನ್ನೆಲ್ಲ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ಸೊ ಹಿಂಗೆ ಸಪೋರ್ಟ್ ಮಾಡಿರಿ. ನನ್ನ ಸಾರಾತು ಮತ್ತು ಬೇಳೆ ಸಾರು ಆಫ್ ಮಾಡಿ ಬಂದೀನಿ. ಸೊ ಈಗ ಬಟ್ಟೆ ಎಲ್ಲ ಮಷಿನ್ಗೆ ಹಾಕ್ಕೋತೀನಿ. ಸೊ ಇವತ್ತಿನ ವ್ಲಾಗ್ ಇಲ್ಲಿ ಎಂಡ್ ಮಾಡ್ತೀನಿ. ಸೊ ಈ ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಿತ್ತು ಮತ್ತು ಯಾವ ರೀತಿ ಏನು ಎತ್ತ ಶೂಟ್ ಮಾಡ್ತೀನಿ ಅದು ನಿಮಗೆ ಬೇಕಿದ್ರೆ ಖಂಡಿತ ನಾನು ಅದ್ರದ್ದು ಒಂದು ವ್ಲಾಗ್ ಮಾಡ್ತೀನಿ. ಸೊ ನೀವು ಹಂಗೆ ಪ್ರಯತ್ನ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನಿಮ್ಗೆ ಇಲ್ಲಿಗೆ ನಾನು ಎಂಡ್ ಮಾಡ್ತೀನಿ ರೀ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅಂದ್ರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಆಗಲೇ ಇಲ್ಲೇ ಐದು ನಿಮಿಷ ಆಯ್ತು ನೋಡಿರಿ. ವ್ಲಾಗ್ ನಾನು ಮಾತಾಡ್ಕೊತ ಕುತ್ಕೊಂಡೆ ಅಂದ್ರೆ ದೊಡ್ಡವಾಗಿಬಿಡ್ತಾವೆ. ಸೊ ನನಗೆ ಎಂಟು ಒಂಬತ್ತು ನಿಮಿಷದಷ್ಟು ಹಾಕೋಕೆ ಇಷ್ಟ ವ್ಲಾಗ್ಸ್ ಆದರೂ. ಸೊ ಇದೇ ನೋಡಿರಿ ನಾಲ್ಕೈದು ನಿಮಿಷನ ಆಯ್ತು. ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗೋಣ ಅಂತೀನಿ ನಾಳೆ ವ್ಲಾಗ್ನ. ಅಲ್ಲಿವರೆಗೂ ಬಾಯ್ ಬಾಯ್, thank you.